ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ.
ಭೂಮಿ ತಾಯಮ್ಮ.
ಸಾವಯುವ ಕೃಷಿಕ ಮುರುಗೇಶ್ ರವರು ರಾಗಿಯ ರಾಶಿ ಪೂಜೆ ಮಾಡಿ ಮನೆ ತುಂಬಿಸಿಕೊಳ್ಳುವ ಸಂಭ್ರಮದಲ್ಲಿ ಕುಟುಂಬಸ್ಥರು. ರಾಗಿಯ ಕಣಜದ ಖ್ಯಾತಿಯ ಆನೇಕಲ್ ತಾಲೂಕಿನಲ್ಲಿ ಈ ಬಾರಿ ರಾಗಿ ಉತ್ತಮ ಫಸಲು ಬಂದಿದೆ. ರಾಗಿ ಕಟಾವು ಮಾಡಿ ಮೇಡಹಳ್ಳಿ ರೈತ ಕುಟುಂಬ ಸಂತಸದಿಂದ ರಾಗಿ ರಾಶಿಗೆ ಪೂಜೆ ಸಲ್ಲಿಸಿದರು. ಹೊಲದಲ್ಲಿ ರಾಗಿಯ ಮೀದೆ, ಕಣದಲ್ಲಿ ಟ್ರ್ಯಾಕ್ಟರ್ನಲ್ಲಿ ರಾಗಿ ಮಾಡುತ್ತಿರುವ ರೈತ ಕುಟುಂಬಸ್ಥರೆಲ್ಲ ಕಣದಲ್ಲಿ ಕೆಲಸ ಮಾಡಿ ರಾಗಿಯ ಕಣದಲ್ಲಿ ರಾಗಿಯ ರಾಶಿಗೆ ಕುಟುಂಬದವರೆಲ್ಲರೂ ಒಗ್ಗೂಡಿ ಪೂಜೆ ಸಲ್ಲಿಸಿ ವರ್ಷದ ಬೆಳೆಯನ್ನು ಮನೆ ತುಂಬಿಸಿಕೊಳ್ಳುವ ಸಂತಸ ಎಲ್ಲರಲ್ಲಿ ಮನೆ ಮಾಡಿತ್ತು. ಸುಮಾರು 3.5 ಎಕರೆ ಪ್ರದೇಶದಲ್ಲಿ ರಾಗಿ ಬೆಳೆಯನ್ನ ಬೆಳೆದಿದ್ದು 40ಕ್ಕೂ ಹೆಚ್ಚು ಮೂಟೆ ರಾಗಿ ಫಸಲು ಬಂದಿದೆ. ಕೊಯ್ಲಿಗೆ ಬಂದ ಬೆಳೆ ಕೊಯ್ಯಲು ಕೂಲಿಯ ಕೆಲಸದವರು ಸಿಗುವುದು ಕಷ್ಟವಾಗಿದೆ. ಹಾಗಾಗಿ ಯಂತ್ರದ ಮೂಲಕ ಕೊಯ್ಲು ಮಾಡಲಾಗಿದೆ. ಒಂದು ಗಂಟೆಗೆ 3,500ದಿಂದ 4,000 ಯಂತ್ರಕ್ಕೆ ಬಾಡಿಗೆ ನೀಡಬೇಕು. ಒಂದು ಎಕರೆ ಕೊಯ್ಯಲು 2 ಗಂಟೆ ಸಮಯ ತಗುಲುತ್ತದೆ ಎಂದು ಆನೇಕಲ್ ತಾಲೂಕಿನ ಮಾಯಸಂದ್ರ ಮೇಡಹಳ್ಳಿಯ ರೈತರಾದ ಮುರುಗೇಶ್ ತಿಳಿಸಿದರು.
ನಮಸ್ಕಾರ, ಜೈ ಜವಾನ್ ಜೈ ಕಿಸಾನ್. ಈಗ ನಮ್ಮದು ರಾಗಿ ಪೂಜೆ ಮಾಡಿದ್ದೀರಿ. ಮತ್ತು ಈಗ ನಮ್ಮ ತಾಲೂಕಲ್ಲಿ, ಆನೇಕಲ್ ತಾಲೂಕಲ್ಲಿ ಏನೋ ಬಂಜರು ಭೂಮಿ ಬೆಳೆಗಳು ಬೆಳೆಯೋಕ್ಕಾಗಲ್ಲ ಅಂತ ಹೇಳ್ತವ್ರೆ. ಆದರೆ ಈಗ ನಿಮ್ಗೆ ಗೊತ್ತಾದಂಗೆ ಇವಾಗ ನೋಡ್ತಾ ಇರ್ಬೋದು, ಬೆಳೆ ಬೆಳೆಯೋಕ್ಕಾಗಲ್ಲ ಅಂತೇಳಿ. ಈಗ 35ರಿಂದ 40 ಮೂಟೆ ರಾಗಿ ಬೆಳೆದಿದ್ದೀವಿ ನಾವು. ಈಗ ಭೂ ಸ್ವಾಧೀನ ಅದು ಇದು ಮಾಡ್ತಾವ್ರೆ ಲೇಔಟ್ಗಳಿಗೆ ಮತ್ತು KDBಗೆ. ಯಾಕೆ ಮಾಡ್ತಾವ್ರೆ ಅಂದರೆ, ಈಗ ಏನೋ ಆ ಭೂಮಿಯಲ್ಲಿ ರಾಗಿ ಬೆಳೆಯೋಕ್ಕಾಗಲ್ಲ, ಭತ್ತ ಬೆಳೆಯೋಕ್ಕಾಗಲ್ಲ, ತರಕಾರಿ ಬೆಳೆಯೋಕ್ಕಾಗಲ್ಲ ಅಂತ ಹೇಳಿ ಜನ ಈಗ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಲೀಡ್ರುಗಳಿರ್ಬೋದು ಇದನ್ನೆಲ್ಲ ಮಾಡ್ತಾವ್ರೆ. ಅದೆಲ್ಲ ತಪ್ಪು ಅಂತ ನಾನು ಹೇಳ್ತೀನಿ. ಯಾಕಂದರೆ ಈಗ ನಾವು ಬಂಜರು ಭೂಮಿ ಆಗಿದ್ರೆ ಇಷ್ಟು ರಾಗಿ ಹೆಂಗೆ ಬೆಳೀತಾಯಿದ್ರಿ? ಬಂಜರು ಭೂಮಿ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇಂಥ ಮಳೆಯಲ್ಲಿ ನಾವು ಎಷ್ಟು 8ನೇ ತಿಂಗಳು ಆಗಸ್ಟ್ 15ನೇ ತಾರೀಕು ಕಳ್ಕೊಂಡು ಆಮೇಲೆ ರಾಗಿ ಚೆಲ್ಲಿರೋದು, ಆವಾಗೂ ಇಷ್ಟು ರಾಗಿ ಬಂದಿದೆ ಅಂದಮೇಲೆ ಯಾವ ಥರ ಭೂಮಿ ಫಲವತ್ತತೆ ಇದೆ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಇರ್ಬೋದು. ತುಂಬ ಇದರಲ್ಲಿ ಏನೋ ಮಹತ್ವ ಇದೆ ಮಳೆಗೆ. ಮತ್ತು ಮಳೆಗೆ ಆಶ್ರಿತ ಒಂದೇ ಬೆಳೆ ನಾವು ಬೆಳೆಯೋಕ್ಕಾಗೋದು. ಅಣ್ಣ, ಒಂದು 35ರಿಂದ 40 ಮೂಟೆ ಆಗ್ಬೋದು ಇದು. ಇಲ್ಲ 3 ಎಕರೆ ಒಂದು 2 ಗುಂಟೆ 3 ಗುಂಟೆ ಬರ್ಬೋದು. ಆ 2 ಗುಂಟೆ 3 ಗುಂಟೆ ಬರ್ಬೋ ಆಳುಮುಳು ಹೋಗಿರ್ತದೆ. ಮಿನಿಮಮ್ 3 ಎಕರೆ ಒಂದು 35ರಿಂದ 40 ಮೂಟೆ ಬರ್ಬೋದು ಈಗ ನನ್ನ ಇದು.
ಆಮೇಲೆ ಈಗ ಮಳೆಗೆ ಬೆಳೆದಿರೋಂಥದ್ದು ಇದು, ಯಾವುದೇ ನೀರು ಕಟ್ಟೆ ಆಗಲಿ, ಬೋರ್ ನೀರಾಗಲಿ, ಇಲ್ಲ ಹೊಳೆ ನೀರು ಇನ್ನೊಂದಿಲ್ಲ. ಆಮೇಲೆ ಆಗಸ್ಟ್ 15ನೇ ತಾರೀಕು ಮೇಲೆ ನಾನು ರಾಗಿ ಚೆಲ್ಲಿರೋದು. ಆದ್ರೂ ಈ ಥರ ರಾಗಿ ಬಂದಿದೆ, ಚೆನ್ನಾಗಾಗಿದೆ ಈ ಸತಿ ಬೆಳೆಗಳು ಎಲ್ಲರದ್ದು, ನಮ್ಮದೇ ಅಂತಲ್ಲ. ಯಾಕಂದರೆ ನಮ್ಮ ತಾಲೂಕಲ್ಲಿ ಎಲ್ಲ ಭೂಮಿನೂ ಫಲವತ್ತತೆಗಿದೆ. ಯಾವುದೋ ಅಂತ ಬಂಜರು ಭೂಮಿ ಇರ್ಬೋದು, ಇಲ್ಲ ಇನ್ನೊಂದು ಬೇರೆ ಥರ ಕೆಮಿಕಲ್ ಇದಾಗಲಿ ಏನೂ ಇಲ್ಲ. ಯಾಕಂದರೆ ಒಳ್ಳೆ ಭೂಮಿ, ಅದರಿಂದ ಒಳ್ಳೆ ಫಸಲು ಬಂದಿದೆ, ಒಳ್ಳೆ ರಾಗಿನೂ ಬಿದ್ದಿದೆ ನಮಗೆ. ನಾನು MR6 ಹಾಕಿದ್ದು ಬ್ಯಾಗ್ ರಾಗಿ. ಈಗ ಕೆಲವರೆಲ್ಲ ಬೋಂಡ ರಾಗಿ ಹಾಕ್ತೀನಿ ಅಂತ ಹೇಳಿದ್ರು. ಬೋಂಡ ರಾಗಿಕ್ಕಿಂತ MR6 ಬಂದಿದೆಯಲ್ಲ ಯಾಕಂದರೆ ಅದು 7ನೇ ತಿಂಗಳು ಸ್ಟಾರ್ಟಿಂಗ್ ಹಾಕಬೇಕಿತ್ತು. ನಾವು 8ನೇ ತಿಂಗಳು ಆಗಸ್ಟ್ 15ನೇ ತಾರೀಕು ಮೇಲೆ ಹಾಕಿರೋದು. ಆದ್ರೂ ತುಂಬ ಚೆನ್ನಾಗಿ ಬಂದಿದೆ. ಒಂದು 35ರಿಂದ 40 ಮೂಟೆ ನನ್ನ ಆವ್ರೇಜು. ರಾಗಿ ಬೆಳೆಯೋರು ಎಲ್ಲೋಗ್ಬೇಕಂದ್ರೆ ನಮ್ಗಾಗಷ್ಟು ನಾವು ಬೆಳ್ಕೊತಾ ಇರ್ತೀರಿ. ನಿಮ್ಮಂಥವ್ರಿಗೆ ಮತ್ತು ಕೈಗಾರಿಕೆ ಪ್ರದೇಶಗಳು ಮತ್ತು ನಗರಗಳಲ್ಲಿ ಏನೋ ಸಿಟಿಯಲ್ಲಿ ಇದ್ದಾರಲ್ಲ IT BT ಕಂಪ್ನಿಗಳವರು, ಅವರು ಊರು ಬಿಟ್ಟು ವಲಸೆ ಹೋಗ್ಬೇಕಂತಂದರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ಬೇಕಾಗ್ತದೆ. ಯಾಕಂದರೆ ನಮಗೆ ಅವರು ಪದೇ ಪದೇ ಒತ್ತಡ ಕೊಟ್ಟು ಭೂಮಿ ಕಿತ್ಕೊಳ್ಳೋದು ಮಾಡ್ತಾಯಿದ್ರೆ ನಾವು ಯಾವುದೇ ಕಾರಣಕ್ಕೂ ಅವ್ರಿಗೆ ನಾವು ಬೆಳೆದಿದ್ರಾಗಿ ನಾವು ಯಾಕೆ ಅವ್ರಿಗೆ ಕೊಡೋಣ ಅಣ್ಣ. ಆವಾಗ ರಾಗಿ ಗುಂಡು ಕಣ ಅಂತ ಹೇಳಿದ್ರೆ ಈಗ ಆಳುಗಳು ತೊಂದರೆ ನಮಗೆ. ಯಾಕಂದರೆ ಆಳುಗಳು ಯಾರು ಸಿಗ್ತಾಯಿಲ್ಲ ಊರುಗಳಲ್ಲಿ. IT BT ಕಂಪ್ನಿಗಳು, ಗಾರ್ಮೆಂಟ್ಸ್ಗಳಂತೆ, ಈ DHLಗಳು, ಆಳುಮೂಳು ಸಿಕ್ಕಾಪಟ್ಟೆ ಬಂದಿರೋದ್ರಿಂದ ಒಂದು ಕೂಲಿ ಜನಕ್ಕೆ ಮಿನಿಮಮ್ಮು 1000 1200 ರೂಪಾಯಿ ಇದೆ. ಮತ್ತು ಬಿಸಿಲಲ್ಲಿ ಕಷ್ಟ ಬೀಳೋಕ್ಕೆ ಯಾರೂ ಬರೋದಿಲ್ಲ. ಯಾಕಂದರೆ ನೆರಳಲ್ಲಿ AC ರೂಮಲ್ಲಿ ಯಾವುದೋ ಬಂದಷ್ಟು ಬರಲಪ್ಪ ನಮಗೆ ಸಾಕು ಅನ್ನೋ ಮಟ್ಟಕ್ಕೆ ಇರೋದ್ರಿಂದ ನಾವು ಮಿಷಿನ್ನೇ ಆವರಿಸ್ಕೊಬೇಕಾಗಿದೆ. ಈಗ ಮಿಷಿನಕ್ಕೂ ಮತ್ತು ನಾವು ಕೈಯಲ್ಲಿ ಕೊಯ್ದು ಗುಂಡಲ್ಲಿ ಹೊಡೆಯೋದಕ್ಕೆ ವ್ಯತ್ಯಾಸ ಏನಂದರೆ, ಆಗ ಫಸ್ಟು ರಾಗಿ ಕೊಯ್ದು ನಾವು ಹೊಲದಲ್ಲಿ ಬಿಟ್ಟು ಕಟ್ಟು ಹಾಕಿ ಮತ್ತು ಮೆದೆ ಹಾಕ್ಯಾರೆ. ಮೆದೆ ಹಾಕಿದವಾಗ ಏನಕ್ಕೆ ಹಾಕ್ಯಾರೆ ಅಂದರೆ ರಾಗಿ ಒಮ್ಮೋದು ಮತ್ತು ಕುದುರೋದು ರಾಗಿ ಒಂದಷ್ಟು ದಿನ ಹಸಿ ಕಾಳು ಇನ್ನೊಂದು ಏನೇ ಇದ್ರೇನೋ ಒಂದು ಡ್ರೈ ಆಗೋದು. ಈಗ ಅದೆಲ್ಲ ಆಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಈಗ ಇವತ್ತು ಕೊಯ್ತೀರಿ, ಇವತ್ತೇ ಖಾಲಿ ಆಗ್ತಾ ಇರ್ತದೆ. ಒಂದಿನದಲ್ಲಿ ರಾಗಿ ಮಾಡ್ಕೊಬರ್ಬೋದು. ಈ ಹಸಿ ರಾಗಿ ಎಲ್ಲನೂ ವೇಸ್ಟ್ ಆಗ್ತಾ ಇರ್ತದೆ. ಅಲ್ಲಿ ಸ್ವಲ್ಪ ಅಂದರೆ ಜಾಸ್ತಿ ವೇಸ್ಟ್ ಆಗೋಲ್ಲ. ಅದಕ್ಕೆ ಇದಕ್ಕೆ ಒಂದು ಮೂಟೆ ವ್ಯತ್ಯಾಸ ಬರ್ಬೋದು ನನಗೆ ಗೊತ್ತಿದ್ದಂಗೆ, ನಾನು ಬೆಳೆದಿರೋ ಪ್ರಕಾರ. ಬೇರೆಯವರು 100 ಹೇಳ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಯುವ ರೈತರಿಗೆಲ್ಲ ನಮ್ಮ ಸಂದೇಶ ಏನಂದರೆ, ಈಗ ರಾಗಿ ಬೆಳೆಯೋಕ್ಕಾಗಲ್ಲ, ಅದರಿಂದ ನಮಗೆ ವರಮಾನ ಇಲ್ಲ, ಮತ್ತು ಬೆಳೆದ್ರೆ ಲಾಸು ಅಂತ ಹೇಳ್ತಾರೆ. ಅದರಲ್ಲಿ ಲಾಸ್ಕಿಲ್ಲ. ಯಾಕಂದರೆ ಈ ಸತಿ ನಾನು ಮಾಡಿರೋ ಖರ್ಚು ಕಮ್ಮಿನೇ. ಏನೋ ಟ್ಯಾಕ್ಟ್ರಲ್ಲಿ ಉಳುಮೆ 2 ಸತಿ ಮಾಡಿಸಿದ್ದೀನಿ, ಟ್ಯಾಕ್ಟ್ರಲ್ಲೇ ಗುಂಟುವೆ ಹಾಕ್ಸಿದ್ದೀನಿ 2 ಸತಿ, ಒಂದು ಮತ್ತು ಕಟಿಂಗು ಮಾಡಿಸ್ಕೊಂಡು ಬಂದಿರೋದು ಇಷ್ಟೇ. ಇದು ಬಿಟ್ಟರೆ ಯಾವುದೇ ಖರ್ಚು ನಾನು ಮಾಡಲಿಲ್ಲ. ಈಗ ಒಂದು 30ರಿಂದ 40 ಮೂಟೆ ರಾಗಿ ಅಂದರೆ ಇವಾಗ 4800 ಚಿಲ್ಲರೆ ಇದೆ ಮೂಟೆ. ಆವಾಗ 40 ಮೂಟೆಗೆ ಎಷ್ಟಾಗ್ತದೆ ಅವರೇಜ್ ನೀವೇ ಮಾಡ್ಕೊಳ್ಳಿ. ಅವಾಗ ಯಾವುದು ಲಾಸ್ ಬರೋದಿಲ್ಲ. ಇವ್ರ ರೈತರು ಬೆಳಿಬೋದು, ಇದರಲ್ಲಿ ಏನು ತೊಂದರೆ ಇಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ಯಾಕೆ ಮಾಡ್ತಾಯಿದ್ರಂದರೆ, ಅವಾಗ ಈ ಮಳೆಗಾಲ ಮುಂಗಾರು ಹಿಂಗಾರು ಅಂತ ಏನಿತ್ತೋ ಅದು ಬೇಗ ಬರ್ತಾಯಿತ್ತು. ಈಗ ಮಳೆ ಯಾವ ಕಾಲದಲ್ಲಿ ಬೀಳ್ತದೆ ಅಂತಲೇ ಹೇಳಂಗಿಲ್ಲ. ವರ್ಷ ಒಂಬತ್ತು ಕಾಲನೂ ಮಳೆ ಬರ್ತದೆ, ಇಲ್ಲ ವರ್ಷ ಒಂಬತ್ತು ಕಾಲ ಮಳೆ ಇರೋದಿಲ್ಲ. ಅದರಿಂದ ಈಗ ಮಿಷಿನ್ಗಳು ಕರ್ಸ್ಕೊಂಡು ಬೇಗ ಮಾಡ್ಕೊತ ಇದ್ದಾರೆ.